ಇನ್ನೂ ಬರ್ಲೇ ಇಲ್ವಲ್ಲ? ಹೂ ಯಾಕೆ ಕಣ ಗೊತ್ತಾಯ್ತದೆ, ಇನ್ಯಾವ ಬರೋದು?
ಪಟೇಲ್ ಇಲ್ಲ, ಕರ್ಸ್ತೀನಿ ಕರ್ಸ್ತೀನಿ. ಗಿರ್ಜಾ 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 ಬರ್ತಾವನಿ ತಾಳಿ.
ಓಹೋ, ಮಹಾಲಕ್ಷ್ಮಿ ಮಹಾಲಕ್ಷ್ಮಿ ಹಂಗಾಳೆ ನಾ ಸೊಸೆ. ಅರೆ ಮುತ್ತು ನೋಡ್ ಮರಿ ಮುತ್ತು.
ಚೆನ್ನಾಗಳೆ ಚೆನ್ನಾಗಳೆ ಚೆನ್ನಾಗಳೆ.
ಇವಳೇನು ಹೆಣ್ಣು ಕುಲ್ವಾಗಿದ್ದಾಳ. ನಮ್ಮ ಅಪ್ಪ ಅವ್ನಿಗೆ ಏನಾಗಿದ್ದದು? ನಿನ್ನ ಹೆಸರೇನವಾ?
ನೆಟ್ರು ಮಾಯ ನಿನ್ನ.
ಗೌರವ ಕೊಡೋದು ಹೇಳ್ಕೊಟ್ಟಿಲ್ಲ ಇವ್ರಂತೂ.
ನನ್ ಬೇಡ್ದು ಕಣವ, ಹೋಗಿ ಬನ್ನಿ ಅನ್ಬೇಕು. ತದಿ ತದಿ ಹೇಳ್ತೀನಿ.
ಒಂದು ಹಾಡು ಹೇಳವ, ನಿನ್ನ ಬಾಯಲ್ಲಿ ಒಂದು ಹಾಡು ಕೇಳ್ಕೊಬಿಡ್ತೀನಿ. ಬಾರಿ ಚೆನ್ನಾಗಿದ್ದಿ, ಮಹಾಲಕ್ಷ್ಮಿ ಹಂಗಿದ್ದಿ, ನನ್ನ ಮಾತ್ರ ಮನಸ್ಫೂರ್ತಿ ಒಪ್ಪಿಗೆ ಆಗದೆ. ನೀನು ಬೇಕು ಅಂದ್ರೂ ನಾವು ಮದುವೆ ಮಾಡ್ಕೊತೀವಿ, ಬೇಡ ಅಂದ್ರೆ ಮದುವೆ ಮಾಡ್ಕೊತೀವಿ. ಇವಳೇ ನನ್ನ ಸೊಸೆ, ಇವಳೇ ನನ್ನ ಸೊಸೆ.
ಹಂಗ್ ಮಾಡಕ್ ಆಯ್ಕಿಲ್ಲ, ಗಂಡು ಒಂದ್ ಮಾತು ಕೇಳಿ ಅವ್ರು ಒಪ್ಪಿಗೆ ಆಗ್ಲಿ.
ಇಲ್ಲ, ನಾನೇನು ಮಾತಾಡ್ತೀನಿ ಅದೇ ಅವನು ಆಗ್ಲಿಂದು ಅಷ್ಟೇ, ನನ್ನ ಇಷ್ಟನೇ ಅವನಿಷ್ಟ. ಏನಪ್ಪ ವರ್ದ ಹೆಂಗಪ್ಪ? ಸರಿ ಕಣಪ್ಪ, ನೀನು ಹೇಳಿದ್ಮೇಲೆ ಒಪ್ಪಿಗೆನು ಕೇಳ್ಬೇಕಲ್ಲ.
ನೀವೇ ಕೇಳ್ಬಿಡಿ.
ಮಗನ ಮದುವೆ ಐತಿದಿಲ್ ಬಾಬಾ?
ಹ್ಞೂ ಆಯ್ತೀನಿ, ಮದ್ದೆ ಆಯ್ತೀನಿ ನಿಮ್ಮ ಮಗುನ್ನ. ಹ್ಞೂ ನಮ್ಮೆಣ್ಣು ಅಷ್ಟೇ, ನಾವೇನ್ ಹೇಳ್ತು ಅದನ್ನೇ. ಅವಳುವೆ ನಾವು ಒಪ್ಕೊಂಡ್ರೆ ಅವಳು ಒಪ್ಕೊತಾಳೆ, ನಮ್ ನಾವೇನ್ ಇಷ್ಟಪಡ್ತೀವಿ ಅದೇ ಇಷ್ಟ ಅವಳ್ದಿವೆ.
ಓಹೋ, ಇನ್ನೂ ಒಳ್ಳೇದೆಯಾ. ಹಾಡು ಹೇಳಕ್ ಬರ್ತದೆ ಬಾಬಾ ನಿನ್ಗೆ? ಒಂದು ಹಾಡು ಹೇಳವ.
ನಾನು ಹಾಡು ಹೇಳೋದು ನಿಮ್ಗೆ ಇಷ್ಟ ಅದ್ದೋ ಇಲ್ವೋ, ನಾವೇನೋ ನಮ್ಮ ಮಗಳು ಆಡಿ ಹಂಗೆ ಹೇಳಿದ್ರು ನಾವು ಕೇಳಿಸ್ಕೊತೀವಿ, ನಿಮ್ಗೆ ಕೇಳಿಸ್ಕೊಂಡಿರೋ ಇಲ್ವೋ ಅಂತ.
ಹಂಗೆ ತಿಳ್ಕೊಳಕದ ನಿಮ್ಮ ಮಗಳು ಹೆಂಗೆ ಹೇಳಿದ್ರು ನಾವು ತಿಳ್ಕೊತೀವಿ, ಖುಷಿನೇ ಆಯ್ತದೆ ನಮ್ಗೆ. ಅಪ್ಪ ಬಾಯಿ ಮುಚ್ಕೊಂಡು ಕುತ್ಕೋತಾ ಇಲ್ಲ ಇಲ್ಲಿ ಬೇರೆ.
ಅಕ್ಕ ನೋಡ್ರಿ ಯಾವ ಹಾಡು ಹೇಳಂಗ್ ಕಂಡಳು, ಕಪ್ಪಿ ಹೇಳಂಗ ಆಡ್ತಾ ಕೂತವಳೆ. ಆಯ್ತು, ಆಸ್ತಿನೂ ಬೇಡ ಇವಳು ಬೇಡ ಅನ್ಸ್ತಾ ಕೂತದೆ ನನಗೆ ಬೇರೆ. ಎಷ್ಟಕ್ಕೂ ಓಡೋಗನ ಇಲ್ಲಿಂದ ಅನ್ಸ್ತಾ ಕೂತದೆ, ಹುಚ್ಚಿಡಿತದೆ.
ಆಹಾ, ಹೇಳ್ಬಿಡ ಒಂದು ಹಾಡ.
ತುದು ಮಾತಲ್ಲ, ಅವದ್ದು ಕತ್ತ ಬ್ಯಾದ್ವಾ ತೇನದ್ದು ಕತ್ತ ಬ್ಯಾದ್ವಾ, ದೊಡ್ಡನೋಗ ಬಂದಿ ಓದ್ಕೊಂಡು ಹೋಗ ಬ್ಯಾದ್ವಾ, ತನ್ನನ್ನ ತಾನನ್ನ ತಂದನ್ನ ತಾನನ್ನ ತಂದನ್ನ ತಾನನ್ನ ತಂದನ್ನ ತಾನನ್ನ. ದೊಡ್ಡನೋಗ ಬಂದಿ ನಿಮ್ನ ಓದ್ಕೊಂಡು ಹೋಗದ್ ಬ್ಯಾದ್ವಾ, ನಿಮ್ಗೇನು ದೊಡ್ಡನೋಗ ಬಂದಿ ಇಲ್ಗಂತ ನೀವು ಬಂದಿದ್ದೀರಿ, ತಂದನ್ನ ತಾನನ್ನ ತಂದನ್ನ ತಾನನ್ನ. ನಿಮ್ಮ ಹೋಗ ಹೊತ್ನಲ್ಲಿ ನಿಮ್ಗೆ ದೊಡ್ಡ ದಾಟಾಗಿತ್ತಾಯ ಬ್ಯಾದ್ವಾ, ಇವನ್ಗೆ ದೊಡ್ಡನೋಗ ಬಂದಿ ಇವನು ಆಸ್ಪತ್ರೆಗೆ ಹೋಗ ಬ್ಯಾದ್ವಾ, ತಂದನ್ನ ತಾನನ್ನ ತಂದನ್ನ ತಾನನ್ನ. ಈ ಮುಕ್ಕುಂಗೆ ಏನು ಬಂದಿ ನೆಗ ಕೂತಿದ್ದನು, ತಂದನ್ನ ತಾನನ್ನ ತಂದನ್ನ ತಾನನ್ನ ತಂದನ್ನ ತಾನನ್ನ ತಂದನ್ನ ತಾನನ್ನ. ಯಾರಾದಿದ್ರೆ ಹೇಳವ, ಇದು ಬೇಡ ಸಾಕು.
ಇಲ್ಲ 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 ಇಲ್ಲ, ಭಾರಿ ಇಷ್ಟ ಆಗ್ಬಿಡ್ತು ನನಗಂತೂ. ನನ್ನ ಲೈಫಲ್ಲಿ ಇಂಥ ಹಾಡು ಕೇಳಿಲ್ಲ, ಈ ಹಾಡೇ ಬೇಕು ನನಗೆ. ಅಪ್ಪನಿಗೆ ಏನು ತಲೆಗಿಲ್ಲ ಕೆಟ್ಟೋಗ್ಬಿಡದೆ ಮಾತ್ರ.
ಭಾರಿ ಚೆನ್ನಾಗಿದೆ, ಭಾರಿ ಚೆನ್ನಾಗಿದೆ ಅಲ್ಲ. ನಾವು ಹಾಡು ಕೇಳಿ ಹುಡುಗ ಏನು ಮಾತಾಡ್ತಿಲ್ವಲ್ಲ.
ಭಾರಿ ಸಂತೋಷ ಆಗ್ಬಿಟ್ಟದಲ್ಲ, ಏನು ಮಾತಾಡಕ್ ಆಯ್ತಾ ಇಲ್ಲ, ಹಂಗಾಗ್ಬಿಟ್ಟದೆ. ನೀ ಶುರು ಮಾಡವ ನೀನ್ ಹಾಡ, ನೀನ್ ಹಾಡು ಶುರು ಮಾಡು.
ತುದು ಮಾತನ್ನ ಆವದ್ದು ಕತ್ತ ಬೇದ್ವಾ ತೇನದ್ದು ಕತ್ತ ಬೇದ್ವಾ, ದೊಡ್ಡನೋಗ ಬಂದಿ ನಿಮ್ಮ ಒಕ್ಕೊಂಡು ಹೋಗದ್ ಬೇದ್ವಾ, ತಂದನ್ನ ತಾನನ್ನ ತಂದನ್ನ ತಾನನ್ನ. ಇಲ್ಲಿಂದ ಬಂದಿ ನಿಮ್ಗೆ ದೊಡ್ಡನೋಗ ಬದ ಬೇದ್ವಾ, ಇಲ್ಲಿಂದ ಹೋದುವಾಗ ನಿಮ್ಗೆ ದೊಡ್ಡನೋಗ ಬದ ಬೇದ್ವಾ, ತಂದನ್ನ ತಾನನ್ನ ತಂದನ್ನ ತಾನನ್ನ. ನಮ್ಮನ್ನೆ ಮಧ್ಯೆ ಮಕ್ಕಳಕ್ಕೆ ನಿಮ್ಗೇನು ದೊಡ್ಡ ನೋಗ, ತಂದನ್ನ ತಾನನ್ನ ತಂದನ್ನ ತಾನನ್ನ. ನಮ್ಮತ್ತೆಗೆ ಕುತ್ನೋಗ ಬದ, ನಮ್ಮ ಅವನ್ನ ಎತ್ತಕ್ಕೊಂಡೋಗ, ನನ್ಗಂದು ಮೇಕೆ ಹೋಗ, ತಂದನ್ನ ತಾನನ್ನ ತಂದನ್ನ ತಾನನ್ನ. ಹಂಗೆಲ್ಲ ಹೇಳ್ಬೇಡ್ದು ಕಣವ, ತುಮ್ನಿದು ಇದು ಅದು ಇನ್ನು ಚೆನ್ನಾಗದೆ ಮುಂದಕ್ಕೆ. ಸಾಕು ಬಿಡವ ಸಾಕು.
ಇಲ್ಲ ಇಲ್ಲ, ಪೂರ್ತಿ ಮಾಡ್ಲಿ ಪೂರ್ತಿ ಮಾಡ್ಲಿ.
ಕಾಪಿನೂ ಕೂದಿ ಬ್ಯಾದಿ ಅನ್ನನು ತಿನ್ನ ಬ್ಯಾದಿ, ನಿಮ್ಗೇನು ದೊಡ್ಡನಗ ಬಂದಿರೋದು ಎಲ್ಲಾನು ತಿನ್ಕೊಳ್ಳಕ್ಕೆ.
ಮನೆ ಅಮಾದಕ್ಕೆ ಬಂದಿದ್ದೀರಾ ನಿಮ್ಮಂತ ಮುದಗೋಲು ಇನ್ನು ಯಾಕೆ ಬಕ್ಕಿದ್ದವು ತತ್ತೋಗ್ದನೆ ನೀವು ಮನೆ ಅಮದಕ್ಕೆ ಬಂದಿದ್ದೀರಾ. ತಂದನ್ನ ತಾನನ್ನ ತಂದನ್ನ ತಾನನ್ನ ತಂದನ್ನ ತಾನನ್ನ ತಂದನ್ನ ತಾನನ್ನ. ಮಾಲುದ ಮಧ್ಯಮ ಕಾಲಕ್ಕೆ ನೀವು ಬಂದಿದ್ದೀರಾ, ಮಾಲಂಗೆ ಆ ಕೇಳ್ಕೊಂಡು ನೀವು ಕೇಳ್ತಾ ಕೂತಿದ್ದೀರಾ. ಬದ್ ಬದ್ ಬಂದ್ ಹೊತ್ಕೊಂಡೋಗ ತಂದನ್ನ ತಾನನ್ನ, ಬಂದ್ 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 ಹೊತ್ಕೊಂಡೋಗ ತಂದನ್ನ ತಾನನ್ನ. ಸಾಕು ನಿನ್ನ ಆಡಿಲ್ ಸವೇಲಿ ತಗ್ಗಿ ಬುದಪ್ಪ ಮಾವ ಇನ್ನಂತದಾಗ ಹೇಳ್ಬುದನ.
ಸಾಕು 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 ಸಾಕು, ಒಳ್ಳೆ ಆಶೀರ್ವಾದ ಮಾಡ್ಬಿಟ್ಟೆ, ಸೂಪರ್ ಆಗಿತ್ತು ಹಾಡು.
ತಗ್ಗಿ ಮಾವ, ನಾನು ಮಧ್ಯಮ ಕಟ್ಟಿನಾಗ ನೀವು ಆಡಿ ಅಲ್ವ ಅಂತ ಅದನ್ನೇ ಆಡಿ ಅದು.
ಸಾಕು ಕಣಮ್ಮ ಸಾಕು, ತಾಂಬೂಲ ಬದಲಾಯಿಸ್ಕೊಬಿಡದ.
ಅಲ್ಲ ಯಜಮಾನ್ರೆ, ಇಂತೆ ಹಾಡ್ನೆ ನಾನು ಕೇಳಿದ್ರು ಒಪ್ಕೊಬಿಟ್ರೆ ಯಜಮಾನ್ರೆ ನೀವು.
ಸಕ್ಕತ್ತಾಗಿತ್ತು ಇಂಥ ಹಾಡು ಎಲ್ಲಾದ್ರೂ ನಾನು ಕೇಳೈತಿಲ್ಲ. ಒಳ್ಳೆ ಮನಸ್ಸು ಮಾತ್ರ ತುಂಬಾ ಇಂಪು ಕೊಡ್ತು, ಒಳ್ಳೆ ಸಕ್ಕತ್ತಾಗಿತ್ತು. ಏನಂತ ಮರಿಬಿಟ್ಟು
ಬುಡಿ ಚೆನ್ನಾಗಿತ್ತು ಕತೆ, ಅದಕ್ಕೆ ತಾನೇ ನಾನು ಕೇಳಿಸ್ಕೊಂಡೆ ಕೂತಿದ್ದು.
ಇಷ್ಟೊತ್ತಿಗೆ ಹೋಗೋಣ ಏನಾಗದೆ ಹುಚ್ಚರ ಜೊತೆಯಿಂದ ತಪ್ಪಿಸ್ಕೊಂಡು ನಾನು. ನೋಡಿ ಯಾವಾಗ ಮದುವೆ ಮಾಡ್ಕೊಟ್ಟಿರಿ ಏನು ಅಂದ್ಬಿಟ್ಟು ಏನಾದ್ರು ಹೇಳಿ.
ಅದೇ ನಿಷ್ಟಿಕರ್ತ ಮಾಡ್ಬಿಡದ, ಮಾಡ್ಬಿಟ್ಟು ಮದುವೆ ಒಂದಿನ ಮಾಡಕ್ಕಾಯ್ತದೆ.
ಸರಿ ಸರಿ, ಏನು ಮಾತಾಡಿ, ಒಡವು ಏನೇನೋ ಕೊಡಬೇಕು, ನಾವು ನಿಮ್ಗೇನು ಕೊಡಬೇಕು ಅಂತ.
ನಮ್ಗೇನಂದ್ರೆ ಒಬ್ಬ ಮಗ ಅವನೇ, ಈ ಮಗಳು ಒಬ್ಳ ಅವಳೆ.
ಏನು ಕೊಡೋದು ಬೇಡಿ ನಮಗೆ, ನಿಮ್ಮ ಮಗಳು ಒಬ್ಳು ಕೊಟ್ಟು ಬಿಟ್ರೆ ಸಾಕು ನಮ್ಗೆ, ಅಷ್ಟೇ ಸಾಕು, ಇನ್ನೇನು ಬ್ಯಾಡಿ ನಮಗೆ, ಆಯಿತಾ? ನಮಗೇನು ಬ್ಯಾಡಿ, ನಿಮ್ಮ ಮಗಳನ್ನ ಅಚ್ಚುಕಟ್ಟಾಗಿ ಮದುವೆ ಮಾಡಿ ನಮ್ಮ ಮನೆ ಕಳಿಸ್ಕೊಡಿ, ಅದೇ ನಮಗೆ ಸಂತೋಷ, ಅದೇ ಮಹಾಲಕ್ಷ್ಮಿ. ಯಾಕೆ ಅಂದರೆ ನಿಮ್ಮ ಮಗಳನ್ನ ಕಳ್ಸಿದ ಮೇಲೆ ಈ ಆಸ್ತಿ ಅಂತಸ್ತು ಯಾರು ಇದ್ದರು ಉಣ್ಣಾರು? ಅಲ್ಲಿದ್ರು ನಾವೇ, ಇಲ್ಲಿದ್ರು ನಾವೇ ತಾನೇ ಎಲ್ಲವ. ನನ್ನ ಮಗ ಇಷ್ಟಪಟ್ಟು ಇದೇ ಹುಡುಗಿ ಬೇಕು, ಈ ಹುಡುಗಿ ಇಲ್ದ ಮೇಲೆ ನನ್ನ ಮದುವೆನೇ ಆಗಲ್ಲ ಅಂತ ಹಠ ಹಿಡಿದು ಬಿಟ್ಟ. ಹಠ ಹಿಡಿದು ಊಟ ತಿಂಡಿನೆಲ್ಲ ಬುಟ್ಟಿ ಕೂತ್ಕೊಬಿಟ್ಟ. ಆಗ ನಾನು ತಪಸ್ಸು ಮಾಡಿದೆ, ಒಂದು ಹೇಳ್ಬಿಟ್ಟೆ ಒಂದು ಧೈರ್ಯನ, ಏನೇ ಇದ್ರುವೆ ದುಡ್ಡಿರ್ಲಿ ಕಾಸಿರ್ಲಿ, ಆ ಬಡವ್ರ ಮನೆ ಎಣ್ಣೆ ಆಗಿರ್ಲಿ, ಅದೇ ಎಣ್ಣೆ ತಾನೇ ಬೇಕು ನಿನಗೆ, ಯಾವ ಒಳ್ಳೆ ಮದುವೆ ಮಾಡ್ಕೊಳ್ಳೋದು ಅಂದ್ಬಿಟ್ಟು ನಾನು ನಿಮ್ಮ ಮನೆಗೆ ಬಂದೀವ್ನಿ. ನಿಮ್ಮ ಮಗಳು ಏನೋ ಯಾವ ಹಾಡು ಹೇಳಿದ್ರು ನಂಗೆ ಇಷ್ಟನೇ, ಅವಳು ಏನು ತಪ್ಪು ಮಾಡಿದ್ರು ನಂಗೆ ಇಷ್ಟನೇ, ಹ್ಞೂ ಎಲ್ಲ ಇಷ್ಟನೇ. ಯಾಕೆ ಅಂದರೆ ನೀವು ಇಷ್ಟೆಲ್ಲ ಸಂಪಾದನೆ ಮಾಡಿದ್ರೆ ಏನು ಮಾಡೋಕ್ಕೆ, ನನಗೆ ನಿಮ್ಮ ಮಗಳಿಗೆ ತಾನೇ ಇದೆಲ್ಲವಾ ಅದಕ್ಕೆ.
ಹ್ಞೂ ಹ್ಞೂ ಪಟೇಲ್ರಿ, ನೀವು ಹೇಳೋದು ನಿಜ. ನಾವೇನು ಸಂಪಾದನೆ ಮಾಡಿಲ್ಲ ನಮ್ಮ ಮಕ್ಕಳಿಗೆ ತಾನೇ. ನೀವೇನು ಯೋಚನೆ ಮಾಡಬೇಡಿ, ನಿಮ್ಗೆ ಅದ್ದೂರಿಯಾಗಿ ಮದುವೆ ಮಾಡಿ ಕೊಟ್ಟೆವು ನಾವು.
ನೀವೇನೇ ಯೋಚನೆ ಮಾಡಬೇಡಿ, ಹೆಂಗೆ ಏನು ನಾವು ಮದುವೆ ಮಾಡಿ ಕಳಿಸ್ಬಿಟ್ಟು ನಾವು ಹೆಂಗೆ ಮಾಡಬೇಕು ಅಂತ ಅನ್ಬೇಡಿ. ನಮ್ಮ ಮನೇಲಿ ನಿಮ್ಮ ನಮ್ಮ ಮಗಳನ್ನ ನಮ್ಮ ಮನೆ ಮಗಳಿಗಿಂತ ಹೆಚ್ಚಾಗಿ ನಾವು ನೋಡ್ಕೋತೀವಿ. ಹಾಳು ಕಾಳು ಅವರೇ. ನಿಮ್ಮ ಮಗಳು ರಾಣಿ ಹಂಗೆ ಕೂತ್ಕೊಂಡು ಉಣ್ಕೊಂಡು ಊಟ ಮಾಡ್ಕೊಂಡು ನೆಮ್ಮದಿ ಕೂತ್ಕೋಬೋದು ಅಷ್ಟೇ, ಒಂದು ಕೆಲಸನೂ ಮಾಡಂಗಿಲ್ಲ, ಏನು ಮಾಡಂಗಿಲ್ಲ, ರಾಣಿ ಮಹಾರಾಣಿ ಥರ ಇರ್ಬೋದು. ನೋಡಿ ಯಾವಾಗ ಮದುವೆ ಮಾಡ್ದ ಪಟ್ ಪಟ್ ಅಂತ ಮದುವೆ ಮಾಡಿ ಮುಗಿಸ್ಬಿಡ್ದ ಬಿಡಿ.
ಪಟೇಲ್ರೆ, ನಮಗೂ ಏನು ನಮ್ಮ ಸಂಬಂಧಿಕರನ್ನೆಲ್ಲ ಕರಿಬೇಕು, ಕಳಿಸ್ಬೇಕು, ಅವ್ರ ಜೊತೆಗೆಲ್ಲ ಮಾತಾಡಬೇಕು. ಅವ್ರನ್ನ ಅವ್ರು ಸಂಪ್ರದಾಯ ಪ್ರಕಾರ ನಿಮ್ಮ ಮನೆ ಬಂದು ನೋಡಬೇಕು. ನಿಮ್ಮ ಮನೆಯ ನೀವು ಬಂದಿದ್ದೀರಿ, ನಾವು ನಿಮ್ಮ ಮನೆಗೆ ಬರಬೇಕಲ್ವಾ? ಅದೆಲ್ಲ ಆದಮೇಲೆ ಮಾತು. ನಾವು ಮದುವೆ ಮಾಡಿ ಮುಗಿಸ್ಬಿಡವು. ಯಾಕೆಂದರೆ ನಮಗೂ ನಮ್ಮ ಸಂಬಂಧಗಳವಲ್ಲ, ಅವ್ರನ್ನೆಲ್ಲ ಕರಿಬೇಕು, ಮಾಡಬೇಕು, ನಿಮ್ಮ ಮನೆ ನೋಡಬೇಕು, ಅವರು ಒಪ್ಕೋಬೇಕು. ಹಾಂ, ಹೆಂಗೆ ಹೇಳಿ, ನಾವು ನಾವೇ ಮದುವೆ ಮಾಡ್ಕೊಳಕ್ಕಾಗದ ಮದುವೆ ಅಂದರೆ ಅದಕ್ಕೆ ಒಂದಿನ ನಾವು ಬರ್ತೀವಿ ನಿಮ್ಮ ಮನೆಗೆ, ನೋಡ್ತೀವಿ, ಮಾಡ್ತೀವಿ. ಏನು ನೋಡಂಗಿಲ್ಲ ನಿಮ್ಮ ಮನೇಲಿ. ನಿಮ್ಮ ಮನೆ ನಾವು ಏನು ನೋಡೋಕ್ಕಾಗದು ಹೇಳಿ? ಏನೇನು ನೀವು ದೊಡ್ಡ ಜಮೀನ್ದಾರರು ತಾನೆ.
ಹಾಂ ಸರಿ ಸರಿ, ಹಂಗ ನಿಮ್ಮಿಷ್ಟ ನಿಮ್ಮಿಷ್ಟ, ಕೊಡೋರು ನೀವು ಅಲ್ವಾ, ನೀವು ಹೇಳ್ದಂಗೆ ನಾವು ಮಾಡಬೇಕು.
ಹಂಗಂತ ಏನು ನಿಮ್ಮನ್ನ ಜರಿತಾರೆ ಆಡ್ಕತಾರೆ ಅಂತ ಹಂಗೆ ತಿಳ್ಕೊಳಕ್ ಹೋಗ್ಬೇಡಿ ನೀವು.
ನಮ್ಮ ಸಂಪ್ರದಾಯ ನಾವು ಮಾಡ್ಬೇಕಲ್ಲ. ಮಾವಯ್ಯ ಮಾವಯ್ಯ, ಇನ್ನೊಂದು ಅದೆಲ್ಲ ನಮ್ಮ ಮಾವಯ್ಯ ಇಂತ ತೂಪದಾಗದೆ
ಸರಿ ಸಾಕು, ಆ, ಹಂಗೆ ಮಡಿಕೋ, ಬೇಕಾಯ್ತದೆ ಹಾಡು.
ಕುತ್ಕೊಬಿಟ್ವಲ್ಲ, ಹೋಗು ಸರ್ಬತ್ ತಗೊಂಡ್ ಬರು, ಸರ್ಬತ ಸರ್ಬತ್ ಕೊಟ್ಬಿಡು ಹೋಗವ ನಿನ್ ಕೈಯಲ್ಲಿ. ಅದೇ ಕಣ್ಣಪ್ಪ, ಅಪ್ಪ ತದ್ವತ ನಾನೇ ಮಾಡಿ ಮಗ್ಗಿನಿ ತುಪ್ಪದ ಮದ್ ಮದ್ಗಿನಿ ಕಣಪ್ಪ ತಕ್ಕತ್ತಾಗದೆ ನಾನೇ ಕೈಯಿಂದ ಕೊತ್ತೀನಿ ಮಾವಯ್ಯನ್ಗೆ, ಅತ್ತೆ ಮುಂದ್ಗೆ, ಗಂಡ ಹಿಂಗೆ ಎಲ್ಲದಕ್ಕೂ ನಾನೇ ಕೊತ್ತೀನಿ ತದ್ಬತ ಈಗ ನಾನೇ ಕೊತ್ತೀನಿ ಕಣಪ್ಪ.
ಓಹೋ, ಮಹಾ ಗುಣ ಗುಣ. ಹಾ ಹಾ, ಇಂಥ ಗುಣದ ಎಣ್ಣೆ ಎಲ್ಲೂ ಸಿಗೋಕಿಲ್ಲ. ತಂದು ಕೊಡವ ನಿನ್ ಕೈಲಿಂದ.
ಅದೇ ಕಣಪ್ಪ, ನಾನೇ ತಕೊಂಡ್ ಬರ್ತೀನಿ. ಯಾ ಹೋಗು, ಜ್ಯೂಸ್ ತಕೊಂಡ್ ಬಾ, ತಂದ್ಕೊಡು, ಮಗ ಕೊಡ್ತಾಳೆ ಎಲ್ಲರಿಗೂ. ಸುಮ್ಮನಿರಿ, ಈಗಲೂ ನಾಯಿ ಓಡಾಡ್ರದ ಮವಿ ಏನು ಕೆಲಸ ಕಲ್ಸಿಲ್ಲ ಅನ್ನಕ್ಕಿಲ್ವಾ? ಸುಮ್ಮನಿರಿ, ಕೈ ತಂದ್ಕೊಡು ಹೋಗು, ಮುಂದುವರಿಯುವುದು. ನೋಡಿ ಪೆಂಟ್ಕಲೆ, ನನಗೆ ಗಂಡು ಜಮೀನ್ದಾದ್ದು ಮನೆ ಗಂಡು ಬಂದಿದ್ರು. ಅದಕ್ಕೆ ಅವ್ರಿಗೆ ಚೆನ್ನಾಗಿ ಅದೆಲ್ಲನೂ ಹೇಳ್ಕೊತೀನಿ. ಆಮೇಲೆ ನನ್ನ ಕೈನಿಂದ ದೂತ್ ಮಾಡಿ ಮಗ್ಗಿವ್ನಿ ಕೊತ್ತೀನಿ. ದೂತ ಕುದ್ದಾಕ್ತಾನ ಅಕ್ಕಿಗಳು ಆದೋಗಂಗೆ ಆದೋಗ್ಬಿಡ್ಬೇಕು ಅತ್ತೆ ನಮ್ಮ ಮದೀನಿ ನಾನು. ಏನಂದಿರಿ ಪೆಂಟ್ ಅಂದೇ ವೀಡಿಯೋ ಎಂದಿತ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಇನ್ನೂ ನಮ್ಮ ಚಾನಲ್ಗೆ ಯಾರು ತಪ್ಪೆ ಮಕ್ಕಂದಿಲ್ಲ, ದಯವಿಟ್ಟು ತಪ್ಪೆ ಮತ್ಕಲಿ. ಅಂದೇ ಲೆಫ್ಟಿಗೂ ತಪ್ಪತ್ ಮಾಡಿ. ಎಲ್ಲದಕ್ಕೂ ನಮಸ್ಕಾರ, ಧನ್ಯವಾದಗಳು.